ನಮ್ಗೆ ನ್ಯಾಯ ಬೇಕು. ಯಾರು ಮಾಡಿದ್ದಾರೋ ಅವರಿಗೆ ಶಿಕ್ಷೆ ಆಗ್ಲೇಬೇಕು, ಅವ್ರು ದೊಡ್ಡವನಾಗ್ಲಿ ಸಣ್ಣವನಾಗ್ಲಿ. ಅವ್ರು ಮಾಡಿಲ್ಲ, ಅವ್ರು ಮಾಡಿಲ್ಲ, ಅವ್ರು ಮಾಡಿಲ್ಲ, ಹಾಗಾದ್ರೆ ಮಾಡಿದವರು ಯಾರು? ಎಲ್ಲೋ ಬೇರೆ ಕಡೆ ರೇಪ್ ಆದ್ರೆ ಏನಾದ್ರೆ ಒಂದು ಗಂಟೆಯಲ್ಲಿ, ಎರಡು ಗಂಟೆಯಲ್ಲಿ, ಎರಡು ದಿನದಲ್ಲಿ, ಮೂರು ದಿನದಲ್ಲಿ ಹಿಡಿತಾರೆ. ಇದು ಬಡವರಿಗೆ ನ್ಯಾಯನೇ ಇಲ್ವಾ? ದೊಡ್ಡವರಿಗೆ ಮಾತ್ರ ನ್ಯಾಯ? ನಮ್ದು ಪ್ರಶ್ನೆ ಇದು. ನೋಡಿ, ಮೋದಿ ಅವರಿಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಹೆಂಗ್ ಗೊತ್ತಿಲ್ಲ? ಒಂದು ಮಗುವಿಗೆ ಹಾರ್ಟ್ ಇದ್ದೊಂದು ಏನಾದ್ರು ಪ್ರಾಬ್ಲಮ್ ಇದ್ರೆ ಇವರಿಗೆ ವೇಸ್ಟ್ ಆಗ್ಬೋದು, ಈಗ ರಾಜಕೀಯ ಪಕ್ಷದವರಿಗೆ ವೇಸ್ಟ್ ಆಗ್ಬೋದು ಅದು.
ಈಗ ಸೌಜನ್ಯ ಪ್ರಕರಣ ಬಗ್ಗೆ ನಿಮ್ಗೆ ಗೊತ್ತಿರ್ಬೋದು.
ಹಾ,
ಈಗ maheshshettythimarody ಅವರು nota abhiyana ಅಂತ ಸ್ಟಾರ್ಟ್ ಮಾಡಿದ್ದಾರೆ.
ಹೌದು.
ಇದ್ರ ಬಗ್ಗೆ ನೀವು ಏನು ಹೇಳ್ತೀರಾ? ಮತ್ತೆ ಧರ್ಮಸ್ಥಳದ ಬಗ್ಗೆ ನೀವು ಏನಾದರೂ ವಿಷಯ ತಿಳ್ಕೊಂಡಿದ್ರೆ ಏನಾದರೂ ಹೇಳಿ.
ಹ್ಮ್ ಧರ್ಮಸ್ಥಳದ ಬಗ್ಗೆ ನಾವು ಏನು ಹೇಳುವುದಾದ್ರೆ, ಇಷ್ಟೆಲ್ಲ ಅವ್ಯವಹಾರ ಆಗಿದೆ ಅಲ್ಲಿ, ಅದಕ್ಕೆ ಯಾವುದಕ್ಕೂ ಇಷ್ಟರ ತನಕ ನ್ಯಾಯ ಸಿಗ್ಲಿಲ್ಲ. ಈಗ ಸೌಜನ್ಯ ಒಂದು ಹೆಣ್ಣು ಮಗುವಿಂದ ಇವ್ರದ್ದೆಲ್ಲ ಅವ್ಯವಹಾರ ಮೇಲೆ ಬಿದ್ದಿದೆ.
ಹ್ಮ್ ಹ್ಮ್
ನಮ್ಗೆ ಎಂತ ಬೇಕಿದ್ದು? ಧರ್ಮಸ್ಥಳದವ್ರು ಮಾಡಿದ್ದಾರ, ಬೇರೆಯವರು ಮಾಡಿದ್ದಾರ, ಅದು ನಮ್ಗೆ ಬೇಕಿಲ್ಲ. ನಮ್ಗೆ ಬೇಕಾದದ್ದು ನ್ಯಾಯ. ಅದು ಯಾಕೆ ಸಿಗ್ತಾ ಇಲ್ಲ? ಎಷ್ಟು ಜನ ಸತ್ರು, ಇಷ್ಟೆಲ್ಲ ವಿಷಯ ಆದ್ರು ಅದು ಇಷ್ಟರ ತನಕ ಯಾಕೆ ಸಿಗುವುದಿಲ್ಲ ಅನ್ನೋದು ನಮ್ದು ಪ್ರಶ್ನೆ. ಇದಕ್ಕೆಲ್ಲ ನಮ್ಗೆ ಉತ್ತರ ಸಿಗ್ಬೇಕಾದ್ರೆ ನಾವೆಲ್ಲ ಈಗ ಮಹೇಶ್ thimarody ಅವರಾಗ್ಲಿ, ಮಟ್ಟಣ್ಣ ಅವರಾಗ್ಲಿ ಇಷ್ಟೆಲ್ಲ ಕಷ್ಟ ಬಂದು ಇಷ್ಟೆಲ್ಲ ಮಾಡಿದ್ರು, ಆದ್ರೆ ಯಾವುದಕ್ಕೂ ಉತ್ತರ ಸಿಗ್ಲಿಲ್ಲ. ಈಗ ನಮ್ಗೆ nota ಅಭಿಯಾನದಿಂದ ಒಂದು ಉತ್ತರ ಸಿಗ್ತದೆ ಅಂತ ಆಗಿದೆ. ಅದಕ್ಕಾಗಿ ಈ nota abhiyana ಮಾಡೋದು. ಆ ಹೆಣ್ಣು ಮಗುವಿಗೆ ನ್ಯಾಯ ಸಿಗ್ಬೇಕು, ಅವಳಿಗೆ ಒಬ್ಳಿಗೆ ಅಲ್ಲ, ಇಷ್ಟ ತನಕ ಎಷ್ಟು ಜನಕ್ಕೆ ಆಗಿದೆ ಅವ್ರಿಗೆ ಎಲ್ರಿಗೂ ನ್ಯಾಯ ಸಿಗ್ಬೇಕು. ನಮ್ದು ಇದೇ ವಿಷಯ. ನಾವು ಅವರನ್ನು ಇವರನ್ನು ದೂಷಿಸ್ಲಿಕ್ಕಿಲ್ಲ. ನಮ್ಗೆ ಎಂತ ಬೇಕು? ನಮ್ಗೆ ನ್ಯಾಯ ಬೇಕು. ಯಾರು ಮಾಡಿದ್ದಾರೋ ಅವರಿಗೆ ಶಿಕ್ಷೆ ಆಗ್ಲೇಬೇಕು, ಅವ್ರು ದೊಡ್ಡವನಾಗ್ಲಿ ಸಣ್ಣವನಾಗ್ಲಿ. ಅದು ಧರ್ಮಸ್ಥಳದ ಕಡೆಯಿಂದ ಆಗಿದ್ರೆ ಧರ್ಮಸ್ಥಳದ ಕಡೆಯವರಿಗೆ ಶಿಕ್ಷೆ ಆಗ್ಲೇಬೇಕು. ಅದಕ್ಕಾಗಿ ನಾವು ಯಾರಿಗೂ ಸಪೋರ್ಟ್ ಮಾಡ್ಲಿಕ್ಕಿಲ್ಲ. ಅಲ್ಲ, ನಮ್ಗೆ ಯಾವ ಹೆದರಿಕೆನೂ ಇಲ್ಲ ಅವ್ರ ಬಗ್ಗೆ ಮಾತಾಡೋದ್ರಲ್ಲಿ. ನಾವು ಸತ್ಯ ಮಾತಾಡೋದು, ಸುಳ್ಳು ಮಾತಾಡೋದಲ್ಲ. ಈಗ ಮಹೇಶ್ thimarody ಅವರು ಹನ್ನೆರಡು ವರ್ಷದಿಂದ ಇದಕ್ಕಾಗಿ ಆ ಈ ಪ್ರತಿಭಟನೆ ಮಾಡ್ತಿದ್ದಾರೆ, ಇಷ್ಟೆಲ್ಲ ಮಾಡ್ತಾರೆ. ಅವ್ರು ಅವರ ಮನೆಗೋಸ್ಕರ ಮಾಡುವುದಲ್ಲ ಅಲ್ಲ, ಹಾ ಅವ್ರಿಗೋಸ್ಕರ ಮಾಡ್ತಿದ್ದಾರೆ. ಜನರಿಗೆ ಇಷ್ಟು ಜನಕ್ಕೆ ಅನ್ಯಾಯ ಆಗಿದೆ ಇದನ್ನೆಲ್ಲ ಹೇಳ್ತಿದ್ದಾರೆ. ಹಾಗಾದ್ರೆ ಇಷ್ಟು ಆದ್ಮೇಲೂ ನ್ಯಾಯ ಯಾಕೆ ಸಿಗ್ತಾ ಇಲ್ಲ? ಅದು ಯಾರು ಮಾಡಿದ್ರು ಅವ್ರಿಗೆ ನ್ಯಾಯ ಸಿಗ್ಬೇಕಲ್ಲ, ಯಾಕೆ ಸಿಗ್ತಾ ಇಲ್ಲ? ನಮ್ದು ಪ್ರಶ್ನೆ ಇದೆ. ಈಗ ಇಷ್ಟು ರಾಜಕೀಯದವರು ಇದ್ದಾರೆ, ಇಷ್ಟೆಲ್ಲ ಆ ಇರುವಾಗ ನ್ಯಾಯ ಸಿಗ್ಬೇಕಲ್ಲ, ಯಾಕೆ ಸಿಗುತ್ತಿಲ್ಲ? ಹಾ ಬೇರೆ ಈ ಚಿಕ್ಕ ಚಿಕ್ಕ ಎಲ್ಲೋ ಬೇರೆ ಕಡೆ ರೇಪ್ ಆದ್ರೆ ಏನಾದ್ರೆ ಒಂದು ಗಂಟೆಯಲ್ಲಿ, ಎರಡು ಗಂಟೆಯಲ್ಲಿ, ಎರಡು ದಿನದಲ್ಲಿ, ಮೂರು ದಿನದಲ್ಲಿ ಹಿಡಿತಾರೆ. ಇದು ಹನ್ನೆರಡು ವರ್ಷದಿಂದ ಒಂದು ಹೆಣ್ಣು ಮಗಿದ್ದು ರೇಪ್ ಆಗಿದೆ, ಇಷ್ಟೆಲ್ಲ ಆ ಇದಾಗಿದೆ, ಇದು ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ಅದು ಇದ್ರ ಅರ್ಥ ಎಂತ? ನಾವು ಎಲ್ಲಿದ್ದೇವೆ, ನಾವು ಏನ್ ಮಾಡ್ತಿದ್ದೇವೆ? ಹಾಗಾದ್ರೆ ನ್ಯಾಯ ಕೇಳಲಿಕ್ಕೆ ಇಲ್ವಾ? ಹ ಬಡವರಿಗೆ ನ್ಯಾಯನೇ ಇಲ್ವಾ? ದೊಡ್ಡವರಿಗೆ ಮಾತ್ರ ನ್ಯಾಯ? ನಮ್ದು ಪ್ರಶ್ನೆ ಇದು. ಇದ್ರಲ್ಲಿ ಯಾರಿದ್ದಾರಾ ಯಾರು ಇಲ್ವಾ ಇದು ನಮ್ಗೆ ಗೊತ್ತಿಲ್ಲ. ನಮ್ಗೆ ಒಂದೇ ಬೇಕಾದದ್ದು ನ್ಯಾಯ.
ಹ್ಮ್ ಈಗ ಹನ್ನೆರಡು ವರ್ಷದಿಂದ
ಹಾ ಇದು ಸಿಗ್ತಾ, ಹೋರಾಟ ಮಾಡ್ತಿದ್ರೆ ಯಾಕೆ ಸಿಗ್ತಾ ಇಲ್ಲ? ನಮ್ದು ಪ್ರಶ್ನೆ ಇದೆ, ಯಾಕೆ ಸಿಗ್ತಾ ಇಲ್ಲ? ಎಲ್ಲ ಎಲ್ಲ ಕಡೆಯಿಂದಲೂ ಅವ್ರದ್ದೇ, ಅವ್ರು ಮಾಡಿಲ್ಲ, ಅವ್ರು ಮಾಡಿಲ್ಲ, ಅವ್ರು ಮಾಡಿಲ್ಲ. ಹಾಗಾದ್ರೆ ಮಾಡಿದವ್ರು ಯಾರು?
ಆರೋಪಿಗಳು
ಬೇಕಲ್ಲ, ಆರೋಪಿಗಳು ಬೇಕಲ್ಲ. ಆರೋಪಿಗಳು ಸಿಗ್ತಾ ಇಲ್ಲ, ಯಾಕೆ ಸಿಗ್ತಾ ಇಲ್ಲ?
ನಾವು ಕೇಳುದು ಇದೇ ಪ್ರಶ್ನೆ. ನಮ್ಗೆ ಯಾರನ್ನು ದೋಷಿಸಿ ಯಾರ ಮೇಲೆ ಆ ಇದು ಹಾಕಿ ನಮ್ಗೆ ಏನು ಪ್ರಯೋಜನ ಇಲ್ಲ. ನಮ್ಗೆ ಬೇಕಾ ಬೇಕಾದದ್ದು ನ್ಯಾಯ. ಅದು ಯಾಕೆ ಸಿಗ್ತಾ ಇಲ್ಲ ಅನ್ನೋದು ಪ್ರಶ್ನೆ.
ರಾಜಕಾರಣಿಗಳ ಕೈಯಿಂದ ಸಿಗ್ಲಿಕ್ಕಿಲ್ಲ.
ಅದು ಸಾಧ್ಯನೇ ಇಲ್ಲ, ಸಿಗ್ತಾ ಇಲ್ಲ. ಇಷ್ಟ ತನಕ ಸಿಗ್ಬೇಕಿತ್ತಲ್ಲ, ಯಾಕೆ ಸಿಗ್ಲಿಲ್ಲ? ಹೋಗ್ಲಿಲ್ವಾ? ಹ? ಎಷ್ಟು ಜನಕ್ಕೆ ಗೊತ್ತಿದೆ, ಯಾರಾದ್ರೂ ಮಾತಾಡ್ತಾರೆ? ಯಾರು ಮಾತಾಡುದಿಲ್ಲ. ಯಾಕೆ ಮಾತಾಡ್ತಿಲ್ಲ?
nota ಹಾಕಿದ್ರೆ ವೇಸ್ಟ್ ಅಂತ ಹೇಳ್ತಾರೆ, ಇದಕ್ಕೇನು ಹೇಳಿ?
ಇಲ್ಲ, nota ಹಾಕಿದ್ರೆ ವೇಸ್ಟ್ ಆಗುದಿಲ್ಲ. nota ವೇಸ್ಟ್ ಹೇಗೆ ಆಗುದು? nota ಹಾಕಿದ್ರೆ ನಾಳ್ದು ಇವರಿಗೆ ವೇಸ್ಟ್ ಆಗ್ಬೋದು, ಈಗ ರಾಜಕೀಯ ಪಕ್ಷದವರಿಗೆ ವೇಸ್ಟ್ ಆಗ್ಬೋದು. ಅದು ಅವರಿಗೆ ಅದರಿಂದ ಏನು ಲಾಭ ಸಿಗ್ಲಿಕ್ಕಿಲ್ಲ. ಆದ್ರೆ ನಮ್ಗೆ ಅದರಲ್ಲಿ ಲಾಭ ಇದೆ. ನಾಳ್ದು ಲೆಕ್ಕ ಹಾಕುವಾಗ ಇದು ಇಷ್ಟು ಯಾಕೆ ಓಟು ಹಾಕಿದ್ದಾರೆ, ಯಾಕೋಸ್ಕರ ಈಗ ಆಯ್ತು ಅಂತ ಎಲ್ಲ ಮೇಲಿಂದ ಆ ಕಾನೂನು ತಜ್ಞರೆಲ್ಲ ಅದನ್ನು ಇದು ಮಾಡುವಾಗ ಆ ಲೆಕ್ಕ ಸಿಗ್ತದೆ. ಯಾಕೆ ಈ ಊರಿಂದ ಇಷ್ಟು ಓಟು ನೋಟಕ್ಕೆ ಹೋಗಿದೆ, ಯಾಕೋಸ್ಕರ ಹೋಗಿದೆ, ಏನು ವಿಷಯ ಅಂತ ಹೇಳುವಾಗ ಅದಕ್ಕೆಲ್ಲ ಕಾನೂನು ಕ್ರಮದಲ್ಲೆಲ್ಲ ಕ್ರಮ ಆಗ್ತದೆ. ನಮ್ಗೆ ಅದ್ರ ಮೇಲೆ ಒಂದು ಧೈರ್ಯ ಇದೆ. ಈಗ ಅದರ ಧೈರ್ಯದಲ್ಲೇ ಇರುವುದು ನಾವು. ಆ ಬೇರೆಯವರ ನಾವು ಯಾರ ಹೆಸರು ಎತ್ತಿ ಅಲ್ಲಾದ್ರೆ ಇವರು ಮಾಡಿದ್ದಾರೆ ಅಂತ ಕೆಲವರಿಗೆ ಗೊತ್ತಿದ್ದವರು ಮಾತ್ರ ಹೇಳುದಲ್ವಾ?
ಹೌದು,
ಗೊತ್ತಿದ್ದವರು ಹೇಳ್ತಾ ಇದ್ದಾರೆ ಹೆಸರೆತ್ತಿ. ನಾವು ಯಾರ್ದು ಹೆಸರೆತ್ತಿ ಹೇಳ್ತಿಲ್ಲ. ಯಾಕಂದ್ರೆ ಯಾರು ಮಾಡಿದ್ದಾರೆ ನಮ್ಗೆ ನ್ಯಾಯ ಕೊಡಿಸುವಂತ ಈ ಎಲ್ಲ ಕೋರ್ಟ್ ಕಚೇರಿ ಎಲ್ಲ ಎಲ್ಲ ಪೊಲೀಸ್ ಅದು ಇದೆ ಇಷ್ಟಿರುವಾಗ ಇದೆಲ್ಲ ಆಗ್ತಾ ಇಲ್ಲ. ಯಾಕೆ ಆಗ್ತಾ ಇಲ್ಲ? ಹ
ಮೋದಿ ಅವರಿಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ ಇದು.
ಮೋದಿಯವರಿಗೆ ಗೊತ್ತಿರ್ಬೇಕು ಇಷ್ಟೆಲ್ಲ. ನೋಡಿ, ಮೋದಿಯವರಿಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಹೆಂಗ್ ಗೊತ್ತಿಲ್ಲ? ಒಂದು ಮಗುವಿಗೆ ಹಾರ್ಟ್ ಇದ್ದೊಂದು ಏನಾದ್ರು ಪ್ರಾಬ್ಲಮ್ ಇದ್ರೆ ಆ ಒಂದು ಮಗು ಒಂದು ಮೇಲ್ ಮಾಡಿದ್ರೆ ಅದಕ್ಕೆ ಮೋದಿಯವರು ರೆಸ್ಪಾನ್ಸ್ ಮಾಡ್ತಾರೆ, ಮಾಡೋದಿಲ್ವಾ? ನಾವು ತುಂಬಾ ನೋಡಿದ್ದೇವೆ ಅಂತ ಘಟನೆಗಳನ್ನ ಚಿಕ್ಕ ಚಿಕ್ಕ ವಿಷಯದಲ್ಲಿ. ಆ ಅಂತ ಇಷ್ಟು ದೊಡ್ಡ ವಿಷಯ, ಇಷ್ಟು ಹನ್ನೆರಡು ವರ್ಷದಿಂದ ಇದ್ರ ಬಗ್ಗೆ ಪ್ರತಿಭಟನೆ ಆಗ್ತದೆ. ಇದು ಮೋದಿಗೆ ಗೊತ್ತಿಲ್ವಾ? ಗೊತ್ತಿದೆ. ಆದ್ರೂನು ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಯಾಕೆ ಮಾತಾಡ್ತಿಲ್ಲ ಅಂತ ನಮ್ಮ ಪ್ರಶ್ನೆ. ನಮ್ಮ ಪ್ರಶ್ನೆ ಇರೋದು ಇದು.
ಕೊನೆಯದಾಗಿ ನೋಟಾದ ಬಗ್ಗೆ ಜನಗಳಿಗೆ ಏನ್ ಹೇಳ್ತೀರಾ ನೀವು?
ನೋಟದ ಬಗ್ಗೆ ಸೌಜನ್ಯಳಿಗೊಂದು ನ್ಯಾಯ ಸಿಗ್ಬೇಕು. ಮತ್ತೆ ಸೌಜನ್ಯಳಿಗೆ ಒಬ್ಳಿಗೆ ಅಂತಲ್ಲ, ಅದರ ಹಿಂದೆ ಅದರ ಹಿಂದೆ ತುಂಬಾ ತುಂಬಾ ಹೆಣ್ಣು ಮಕ್ಕಳಿಗೆ ಹಾಗೆ ಆಗಿದೆ ಅಲ್ಲಿ. ಆ ಎಲ್ಲ ಹೆಣ್ಣು ಮಕ್ಕಳಿಗೆ ಮತ್ತೆ ಯಾರು ಯಾರಿಗೆ ಬೇರೆ ಏನ್ ಕಷ್ಟ ಆಗಿದೆ, ಏನ್ ತೊಂದರೆ ಆಗಿದೆ, ಅವರಿಗೆಲ್ಲ ನ್ಯಾಯ ಸಿಗ್ಬೇಕಾದ್ರೆ ನಾ ಈ ವರ್ಷ nota ವೋಟ್ ಹಾಕ್ಬೇಕಂತ ನಾನು ಹೇಳುದು.